ಗೋಳೂರಾಡಿರಿ ನಮ್ಗೆ ಕುಡಿಯೋಕೆ ನೀರು ತೊಂದರೆ, ನಮ್ಗೆ ಮಕ್ಕಳು ವಿದ್ಯೆ ಕಲಿಯೋಕೆ ನಮ್ಮ ಇಸ್ಕೂಲ್ಗೆ ತೊಂದರೆ. ನಮ್ಮ ಮನೆ ನೀ ಮಳೆ ಬೀದು ಮನೆ ಗೋಡೆ ಗೀಡೆ ಎಲ್ಲ ಮಣ್ಣು ಗೋಡೆ ಕಸ್ದು ಬಿದ್ದೋಗದೆ, ಅದಕ್ಕೂ ತೊಂದರೆ. ಈಗ ನಾವು ಯಾತಕ್ಕಾಗಿ ಇಲ್ಲಿ ಹೋರಾಟ ಬಂದಿದ್ದೀವಿ ಅಂತ ಜ್ಞಾನ ಮಾಡಿದ್ರೆ ನಮ್ಗೆ ಭಾರಿ ನಿರುಕೂಲ ಇದೆ. ನಮ್ಮ ಸರ್ಕಾರದವರು, ಪಂಚಾಯತಿಯವ್ರಿಗೆ ನಮ್ಮ ಬಡ ಜನ ಇರೋ ನೋವನ್ನ ಅವರು ಹಂಚ್ಕೊಳ್ಳೋದಿಲ್ಲ. ಅವರು ನಮ್ಮನ್ನ ಇದು ಏನೋ ಕಾಡು ಕೋತಿಗಳು ಅಂತ ತಿಳ್ಕೊಬಿಟ್ಟವ್ರೆ. ಅದಕ್ಕೆ ನಾವು ಏನಾಗಬೇಕು ಅಂತ ನಮ್ಮ ಮಹಿಳೆಯರು, ಇವರು ಹೆಂಗಸ್ರಿಗೆ ಮಕ್ಳಿಗೆ ಹೆಂಗೆ ನೋವು ಇದೆ, ನಮ್ಗೆ ಎಷ್ಟು ನೋಯ್ತದೆ, ಅದನ್ನು ನಾವು ಇವರು ಪಂಚಾಯತಿಲಿ, ಜೀಡಿಗುಪ್ಪೆ ಪಂಚಾಯತಿಲಿ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೆಣ್ಣು ಮಕ್ಕಳು ಇವತ್ತು ಹೋರಾಟಕ್ಕೆ ನಿಂತಿದ್ದೀವಿ. ಅದನ್ನು ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಮ್ಮ ಆಡಿ ಒಳಗಡೆ ನೀರಿಗೂ ತೊಂದರೆ, ಮ ಕರೆಂಟ್ ಇಲ್ಲ, ಮನೆ ಇಲ್ಲ, ನಮ್ಗೆ ರೋಡು ಇಲ್ಲ, ಮಕ್ಕಳು ಸೌ ಇಸ್ಕೂಲ್ ಕಲಿಯೋಕೆ ನಮ್ಗೆ ಇಸ್ಕೂಲ್ ಮನೆ ಬೇಕು. ಇದಕ್ಕಾಗಿ ನಾವು ಹೋರಾಟಕ್ಕೆ ಹೆಣ್ಣು ಮಕ್ಕಳು ಎಲ್ಲ ಸೇರಿ ನಾವು ಇನ್ನು ಬಳ್ಳೆ, ಗೋಳೂರಾಡಿ, ನಮ್ಮ ಬಾವುಲಾಡಿ ಈ ಇಷ್ಟು ಜನ ಸೇರ್ಕೊಂಡು ನಾವು ಪಂಚಾಯತಿಲಿ ಧರಣಿ ಬಿಡೋಕಂತ ಇಷ್ಟಪಟ್ಟುಕೊಂಡು ನಾವು ನಾವೇ ಸೇರಿ ಹೆಣ್ಣು ಮಕ್ಕಳು ನಮ್ಮ ನೋವನ್ನ ಇಲ್ಲಿ ಪಂಚಾಯತಿಗೆ ಹಂಚ್ಬೇಕಂತ ನಾವು ಹೊಂಟಿ ನಾವು ಈಗ ಇಲ್ಲಿಗೆ ಬಂದಿದ್ದೀವಿ.